ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತು ನಾವು ಈ ಕಾಲೇಜಿನಲ್ಲಿ ಕಾಲೇಜು ವತಿಯಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿರುವಂಥ ಅವರ ಬಹುಮುಖ ಪ್ರತಿಭೆಯನ್ನು ಹೊರತರಲು ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದೀವಿ, ಇನ್ನೋವಾಟೆಕ್ಸ್ ಅಂತ ಹೇಳಿ. ಇದರಲ್ಲಿ ನಮ್ಮ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಅವರು ಪ್ರಾಜೆಕ್ಟು, ಇನೋವೇಟಿವ್ ಪ್ರಾಜೆಕ್ಟ್ಸು ಮಾಡಿರೋದನ್ನು ಈ ಒಂದು ಪ್ಲಾಟ್ಫಾರಮಲ್ಲಿ ಬಂದು ಯಾವ ಥರ ಇನೋವೇಟ್ ಮಾಡಿದ್ದಾರೆ ಅನ್ನೋದನ್ನು ಅವರ ಟ್ಯಾಲೆಂಟ್ ಎಕ್ಸಿಬಿಷನ್ ಮಾಡಲಿಕ್ಕೆ ಒಂದು ಪ್ಲಾಟ್ಫಾರಮನ್ನು ಕ್ರಿಯೇಟ್ ಮಾಡಿದ್ದೀವಿ. ಸೊ ಈ ಈವೆಂಟ್ಗೆ ಸುಮಾರು ರಾಜ್ಯಾದ್ಯಂತ 30ಕ್ಕೂ ಹೆಚ್ಚು ಬೇರೆ ಬೇರೆ ಕಾಲೇಜ್ನವರು ಭಾಗವಹಿಸಿದ್ದಾರೆ. ಅವರು ಮಾಡಿರೋಕ್ಕಂಥ ಇನೋವೇಟಿವ್ ಪ್ರಾಜೆಕ್ಟ್ಸನ್ನು ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ರೀತಿಯಿಂದ ರೆಸ್ಪಾನ್ಸ್ ಬಂದಿದೆ. ಹಾಗೂ ಇದರಿಂದ ಮುಂದೆ ಅವರು ಏನು ಸಾಧಿಸಬೇಕು, ಯಾವ್ದಾದ್ರು ಪ್ರಾಡಕ್ಟ್ ಡೆವಲಪ್ ಮಾಡಬೇಕು ಅಥವಾ ಸ್ಟಾರ್ಟಪ್ಗಳಿಗೆ ಏನಾದ್ರು ಅವರು ಮಾಡಬೇಕು ಅಂದರೆ ಅವರಿಗೆಲ್ಲ ಐಡಿಯಾ ಸಿಗ್ತದೆ. ಆಮೇಲೆ ನಮ್ಮ ಗೈಡೆನ್ಸ್ ಎಲ್ಲ ತಗೊಂಡ್ಬಿಟ್ಟು ಈ ಮಾಡಿರೋ ಪ್ರಾಜೆಕ್ಟ್ಸನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೋದು. ಮತ್ತು ಇದು ಒಳ್ಳೆ ವೇದಿಕೆ ಆಗಿದೆ ವಿದ್ಯಾರ್ಥಿಗಳಿಗೆ. ಕಾಂಪಿಟೇಷನ್ಸ್ ಮನೋಭಾವದಿಂದ they can explore the kind of innovation they have. It is going to be a good platform for them to exchange their innovative idea with other students. So ಹೀಗಾಗ್ಬಿಟ್ಟು ಬೇರೆಯವ್ರ ಜೊತೆನೂ ಅವರು ಡಿಸ್ಕಸ್ ಮಾಡಿ ಅವರು ಯಾವ ರೀತಿ they can exchange their ideas, views, ಇನ್ನು ಮುಂದೆ ಫರ್ದರ್ ಅವ್ರಿಗೆ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಪ್ರಾಜೆಕ್ಟ್ಸಿಗೆ ಅನ್ನೋದನ್ನ ಅನುಕೂಲವಾಗ್ತದೆ ಅವರಿಗೆ. ಸೊ ಆ ಉದ್ದೇಶದಿಂದ ಈ ಒಂದು ಟೆಕ್ನಿಕಲ್ ಎಕ್ಸಿಬಿಷನ್ ಅನ್ನ ಏರ್ಪಡಿಸಿದೀವಿ. ಸೊ ಈ ಎಕ್ಸಿಬಿಷನ್ಗೆ ಸುತ್ತಮುತ್ತ ಇರೋ ಎಲ್ಲ ಶಾಲಾ ಮಕ್ಕಳು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಸೊ ಅವರಿಗೂ ಒಂದು ಇನ್ಸ್ಪಿರೇಷನ್ ಆಗುತ್ತೆ ಸೈನ್ಸು ಟೆಕ್ನಾಲಜಿ ಬಗ್ಗೆ ಗಮನ ಸೆಳೆಯಲಿಕ್ಕೆ, ಮತ್ತೆ ಮುಂದೆ ಅವರಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಒಂದು ಇನ್ಸ್ಪಿರೇಷನ್ ಬರಲಿ ಅಂತ ಹೇಳೋ ಉದ್ದೇಶದಿಂದ ನಾವು ಈ ಎಕ್ಸಿಬಿಷನ್ ಅನ್ನ ಮಾಡಿದ್ದೀವಿ. ಸಾಕಷ್ಟು ಪ್ರಾಜೆಕ್ಟ್ಸ್ಗಳು ಬಂದಿದೆ, ರೋಬೋಟ್ಸ್ ಮೇಲೆ ಬಂದಿದೆ, 3D printing ಮೇಲೆ ಬಂದಿದೆ, ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಸುಮಾರಷ್ಟು ಪ್ರಾಜೆಕ್ಟ್ಸ್ ಇದೆ. ಆಮೇಲೆ ನಮ್ಮ ರೈತರಿಗೆ ಅನುಕೂಲವಾಗುವಂತ ಟೆಕ್ನಾಲಜೀಸು ಅದನ್ನು ಡೆವಲಪ್ ಮಾಡಿದ್ದಾರೆ. ಯಾವುದು ಮಣ್ಣಿನಲ್ಲಿ ಸತ್ವಾಂಶಗಳು ಏನೇನಿದೆ ಅನ್ನೋದನ್ನು ಕೂಡ ರಿಮೋಟ್ ಆಗಿ, ಅಂದ್ರೆ ಬೇರೆ ಕಡೆ ಒಂದ್ ಕಡೆ ಕೂತ್ಕೊಂಡ್ಬಿಟ್ಟು ಅನಲೈಸ್ ಮಾಡುವಂಥದ್ದು ಎಲ್ಲ ಸುಮಾರು ಇನೋವೇಟಿವ್ ಪ್ರಾಜೆಕ್ಟ್ಸ್ ಇಲ್ಲಿಗೆ ಬಂದಿದೆ ಮತ್ತೆ ಎಕ್ಸಿಬಿಟ್ ಆಗಿದೆ. ನಾವು ಸುಮಾರು ವರ್ಷದಿಂದ ಈ ಪ್ರಾಜೆಕ್ಟ್ ಎಕ್ಸಿಬಿಷನ್ ಅನ್ನ ಮಾಡಿದೀವಿ. ಈ ಸಲ ಮಾತ್ರ ಅಂತರ ಕಾಲೇಜು ರಾಜ್ಯ ಮಟ್ಟದಲ್ಲಿ ಎಲ್ಲ ಪ್ರಾಜೆಕ್ಟ್ಸು ಬರಲಿ ಅಂತ ಹೇಳಿ, ಎಲ್ಲ ಐಡಿಯಾ ಎಕ್ಸ್ಚೇಂಜ್ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಸಲ ಮಾತ್ರ ಮಾಡಿರೋದು ಅಂತರ್ ಕಾಲೇಜು.
ನಾವು ಇವತ್ತು ಇನೋಟೆಕ್ಸ್ ಅನ್ನು ನಮ್ಮ ಕಾಲೇಜಲ್ಲಿ ನಡೀತಿರೋ ಇನೋಟೆಕ್ಸ್ ನಲ್ಲಿ ಭಾಗವಹಿಸ್ತಾ ಇದ್ದೀವಿ. ನಮ್ಮ ಪ್ರಾಜೆಕ್ಟ್ ಬಂದ್ಬಿಟ್ಟು smart agriculture and soil quality monitoring system. ಈ ಸಿಸ್ಟಮ್ ಅಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಫಾರ್ಮರ್ಸ್ಗೆ ಯಾವ ಮಣ್ಣಲ್ಲಿ ಯಾವ ಬೆಳೆನ ಯಾವ ರೀತಿ ಬೆಳಿಬೇಕು ಅಂತ ಹೇಳಿ NPK sensor use ಮಾಡಿಕೊಂಡು ಡಿಟೆಕ್ಟ್ ಮಾಡಿ ಅವರಿಗೆ ನಾವು ವ್ಯಾಲ್ಯೂಸ್ನ ಕೊಟ್ಟು ಯಾವ ರೀತಿ ಆ ಬೆಳೆಯನ್ನ ತೆಗಿಬೇಕು ಅಂತ ಹೇಳಿ ಹೇಳ್ಬೋದು. ಇಲ್ಲಿ NPK sensor use ಮಾಡಿದೀವಿ. ಸೊ ಇದರಿಂದ ನಾವು ಫಾರ್ಮರ್ಸ್ಗೆ ಎಲ್ಲ ರೀತಿಯ ನೈಟ್ರೋಜಿನ್, ಫಾಸ್ಫರಸ್ ಮತ್ತೆ ಪೊಟ್ಯಾಷಿಯಂನ ಮೆಷರ್ ಮಾಡಿ ಫಾರ್ಮರ್ಸ್ಗೆ ಮೊಬೈಲ್ ಅಪ್ಲಿಕೇಶನ್ಗೆ ನಾವು ಕಳಿಸ್ಕೊಡ್ತೀವಿ. ಸೊ ಅದರಿಂದ ಫಾರ್ಮರ್ಸ್ ಏನ್ ಮಾಡ್ತಾರೆ, ಯಾವ ಕ್ರಾಪಿಗೆ ಯಾವ ರೀತಿ ಹಾಕ್ಬೇಕು, ಯಾವ ನ್ಯೂಟ್ರಿಯೆಂಟ್ ಹಾಕ್ಬೇಕು, ಅದನ್ನ ನೋಡ್ಕೊಂಡು ಅವರು ಮಾಡೋದ್ರಿಂದ ಅವರಿಗೆ ಒಳ್ಳೆ ಈಲ್ಡ್ನ ಜನರೇಟ್ ಮಾಡ್ಕೋಬಹುದು. ಮತ್ತೆ ಇದು ಅಗ್ರಿಕಲ್ಚರ್ ಅನ್ನೋದು ನಮ್ಮ ಇಂಡಿಯನ್ ಎಕಾನಮಿಗೆ ತುಂಬಾ ಬೇಕಾದಂತ ವೈಟಲ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಇದರಿಂದ ನಮ್ಮ ಅಗ್ರಿಕಲ್ಚರ್ ಫೀಲ್ಡ್ ಮತ್ತೆ ಮೇಲೆ ಮೇಲೆ ಸ್ಟೆಪ್ಸ್ಗೆ ಹೋಗುತ್ತೆ. ಸೊ ಇದನ್ನ ನಾವು under the guidance of Noor Fatima ma'am ಮಾಡಿದೀವಿ. So thank you.